ವಾಟ್? ಇಷ್ಟು ಪಕ್ಕ ಅವ್ನ ಮನೆ ಹೋಗೋ ಅವಶ್ಯಕತೆ ಇತ್ತ? ಎನಿವೇಸ್, ಬೇರೆಯವ್ರನ್ನಾದರೂ ಕಳಿಸಿ. ದೇವ್ರೆ, ನನ್ನ ಮಗಳು ರಾಣಿಗೇನೂ ಆಗಬಾರ್ದು. ಹಲೋ, ಅಯ್ಯೋ ದೇವ, ಏನಾಗೋಯ್ತು? ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು ಏನಾಗೋಯ್ತು? ಸರ್, ನೀವು ಹೇಳಿದ್ರಿ ನೀವು ಹೇಳಿದ್ರಿ ನನ್ನ ಮಕ್ಕಳಿಗೇನು ಆಗ್ಲಿಕ್ಕೆ ನೀವು ಬಿಡಲ್ಲ ಅಂತ. ಏನಾಗೋಯ್ತು ಏನಾಗೋಯ್ತು? ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಈ ಥರ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಿಮ್ಮ ಮಗಳ ಮೈಯಲ್ಲಿ ಯಾವುದೇ ಒಂದು ಬಟ್ಟೆ ಇರಲಿಲ್ಲ. ಅಯ್ಯೋ ದೇವ, ಅಯ್ಯೋ ದೇವ. ಸರ್, ಏನು ಮಾಡೋದು? ನಿನ್ನ ಕೆಲಸ ಏನಿದೆಯೋ ಅದನ್ನು ಮಾಡು, ನನಗೆ ಗೊತ್ತು ಏನು ಮಾಡಬೇಕು ಅಂತ.